Hi, welcome back to my channel Thamogna and Me. ನಾನು ಅಶ್ವಿನಿ ಹೇಮಂತ್. ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಲೀಫ್ಗಳಿಗೆ ಫಿಲ್ ಮಾಡೋ ಸ್ಟಿಚಸ್ನ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಒಂದಷ್ಟು ಇದೆಲ್ಲ ಬೇರೆ ಬೇರೆ ಸ್ಟಿಚಸ್ಸು, ಇದನ್ನ ಯೂಸ್ ಮಾಡಿಕೊಂಡು ಲೀಫ್ಗಳನ್ನ ಹೇಗೆ ಫಿಲ್ ಮಾಡ್ಕೋಬೇಕು ಅದನ್ನ ಇವತ್ತು ಹೇಳ್ಕೊಟ್ಟಿದ್ದೀನಿ. ಓಕೆನಾ? ಬನ್ನಿ ಇದನ್ನೆಲ್ಲ ಹೇಗೆ ಹಾಕೋದು ನೋಡ್ಕೊಂಡು ಬರೋಣ. ನೋಡಿ, ಈ ರೀತಿ ಬರ್ದಿಟ್ಕೊಂಡಿದ್ದೀನಿ. ಇವತ್ತು ನಾನು ಒಂದಷ್ಟು ಲೀಫ್ನ ಫಿಲ್ ಮಾಡುವಂಥ ಸ್ಟಿಚಸ್ನ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಈ ಸ್ಟಿಚಸ್ ಎಲ್ಲ ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ, ಬಟ್ ಇವಾಗ ಲೀಫ್ಗೆ ಅದನ್ನು ಯೂಸ್ ಮಾಡ್ಕೊಂಡು ಹೇಗೆ ಫಿಲ್ ಮಾಡ್ಕೋಬೇಕು ಅದನ್ನು ಹೇಳ್ಕೊಡ್ತಾ ಇದ್ದೀನಿ. ಓಕೆನಾ? ನೋಡಿ, ಯಾವಾಗಲೂ ಅಷ್ಟೇ ನಾವು embroidery ಮಾಡುವಾಗ ಮೂರೆಳೆ ದಾರನೇ ತಗೋಬೇಕು. ಮೂರೆಳೆ ದಾರ ತಗೊಂಡ್ರಷ್ಟೇ ಅದು ಫಿನಿಶಿಂಗ್ ಚೆನ್ನಾಗಿ ಬರೋದು. ಆರೆಳೆ ಎಲ್ಲ ತಗೊಂಡ್ರೆ ಅಷ್ಟೊಂದು ಫಿನಿಶಿಂಗ್ ಬರಲ್ಲ. ಓಕೆನಾ? ಫಸ್ಟಿಗೆ ನಾನು ಸ್ಯಾಟಿನ್ ಸ್ಟಿಚ್ನ ಯೂಸ್ ಮಾಡಿಕೊಂಡು ಹೇಗೆ ಫಿಲ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಲೀಫಲ್ಲಿ ಮಧ್ಯದಲ್ಲಿ ಲೈನ್ ಹಾಕೊಂಡಿದ್ದೀನಲ್ಲ, ಆ ಲೈನ್ ಥ್ರೂನೇ ಹೋಗಬೇಕು. ನೋಡಿ, ಈ ಥರ ಒಂದ್ಸಲ ಬಲಗಡೆಗೆ ತಗೋಬೇಕು, ಒಂದ್ಸಲ ಎಡಗಡೆಗೆ ತಗೋಬೇಕು. ಓಕೆನಾ? ಈ ಥರ ಫಿಲ್ ಮಾಡ್ಕೊಂಡು ಹೋಗಬೇಕು. ನೋಡಿ, ಆ ಲೈನ್ ಏನಿದೆ ಅದನ್ನು ಫಾಲೋ ಮಾಡ್ಕೊಂಡು ಹೋಗಬೇಕು. ಮತ್ತು ಶೇಪು ಅಷ್ಟೇ ಚೇಂಜ್ ಆಗಬಾರ್ದು. ಈ ಥರ ನಾವು ನೋಡಿ ಈ ಕಡೆ ಒಂದ್ಸಲ ಈ ಕಡೆ ಒಂದ್ಸಲ ಹಾಕೊಂಡು ಹೋಗ್ಬೇಕು ಅಷ್ಟೇ, ಇನ್ನೇನಿಲ್ಲ. ತುಂಬ ಈಸಿ, ಬೇಗ ಫಿಲ್ ಮಾಡ್ಕೋಬೋದು. ನೋಡಿ, ಈ ಥರ ನಾವು ಮೂರೆಳೆ ದಾರ ತಗೊಂಡ್ರೆ ಫಿನಿಶಿಂಗ್ ಈ ಥರ ಬರುತ್ತೆ, ಚೆನ್ನಾಗಿರುತ್ತೆ. ಜಸ್ಟ್ ಇಷ್ಟೇನೆ. ನೋಡಿ, ಸೆಂಟರಿಂದ ತಗೊಂಡೆ ಒಂದ್ಸಲ ಈ ಥರ ರೈಟ್ ಸೈಡಿಗೆ ತಗೊತೀನಿ, ಮತ್ತೆ ಸೆಂಟರಿಗೆ ಬಂದು ಈ ಥರ ಲೆಫ್ಟ್ ಸೈಡಿಗೆ ತಗೊತಾ ಇದ್ದೀನಿ. ಜಸ್ಟ್ ಇದನ್ನ ಫಿಲ್ ಮಾಡ್ಕೊಂಡು ಹೋಗ್ತಿದ್ದೀವಿ ಅಷ್ಟೇನೆ. ಮತ್ತೆ ಶೇಪ್ ಏನಿದೆ ಅದು ಹಾಗೇ ಬರೋ ಥರ ಮೇಂಟೈನ್ ಮಾಡಬೇಕು, ಆವಾಗಷ್ಟೇ ಈ ಸ್ಟಿಚ್ನ ಹಾಕಿದ್ದಕ್ಕೆ ಚೆನ್ನಾಗಿ ಬರುತ್ತೆ. ಓಕೆನಾ? ಹತ್ರ ಹತ್ರ ಹಾಕೋಬೇಕು, ಹತ್ತತ್ರ ಹಾಕೊಂಡ್ರೇನೆ ಈ ಥರ ನೀಟಾಗಿ ಫಿಲ್ ಆಗಿಬಿಟ್ಟು ಅದು ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ಸೆಂಟರಲ್ಲಿ ಲೈನ್ ಹೇಗೆ ಕ್ರಿಯೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇದು ಎಕ್ಸಾಕ್ಟ್ ಲೀಫ್ಗಳೆಲ್ಲ ಹೇಗೆ ಬರುತ್ತೆ ಅದೇ ಥರ ಟೆಕ್ಸ್ಚರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಂಡ್ ಮಾಡುವಾಗಲೂ ಅಷ್ಟೇ ನೋಡಿಕೊಂಡು ಈ ಲೀಫ್ದು ಎಂಡ್ ಎಲ್ಲಿ ತನಕ ಆಗುತ್ತೆ ಶೇಪು ಅಲ್ಲಿ ತನಕ ನಾವು ಮಾಡ್ಕೋಬೇಕಾಗತ್ತೆ. ಇವಾಗ ಎಂಡ್ ಮಾಡುವಾಗ ಅಷ್ಟೇ ನೋಡಿ ಈ ಥರ ಬಂದಿರುತ್ತೆ ಟೆಕ್ಸ್ಚರು, ತುಂಬ ಚೆನ್ನಾಗಿ ಕಾಣುತ್ತೆ ಇದು ಲೀಫ್ ಮಾಡೋಕ್ಕೆ. ನೆಕ್ಸ್ಟ್ ಇವಾಗ ಮತ್ತೆ ಮೂರೆಳೆ ದಾರ ತಗೊಂಡಿದ್ದೀನಿ. ಇವಾಗ ಬಂದ್ಬಿಟ್ಟು ಫ್ಲೈ ಸ್ಟಿಚ್. ನೋಡಿ, ನಾನು ಆ ಫ್ಲೈ ಸ್ಟಿಚ್ ಆವಾಗಲೇ ಹೇಳ್ಕೊಟ್ಟಿದ್ದೀನಿ, ಅಂದರೆ ಎರಡು ಲೈನಲ್ಲಿ ಹೇಳ್ಕೊಟ್ಟಿದ್ದೀನಿ. ಇವಾಗ ಅದೇ ಸ್ಟಿಚ್ನ ಯೂಸ್ ಮಾಡಿಕೊಂಡು ಲೀಫ್ಗೆ ಹೇಗೆ ಫಿಲ್ ಮಾಡ್ಕೋಬೇಕು ಅದನ್ನು ಹೇಳ್ಕೊಡ್ತಾ ಇದ್ದೀನಿ. ಕೆಳಗಡೆಯಿಂದ ದಾರ ತಗೊಂಡೆ, ಒಂದು ಸ್ವಲ್ಪ ಗ್ಯಾಪಿಂದ ಸೆಂಟರ್ ಲೈನಿಂದ ಮತ್ತೆ ಮೇಲ್ಗಡೆಗೆ ತಗೊಂಡಿದ್ದೀನಿ ಈ ಥರ. ನೋಡಿ, ಇವಾಗ ರೈಟ್ ಸೈಡ್ ಈ ಕಡೆಯಿಂದ ಮತ್ತೆ ಸೆಂಟರ್ಗೆ ತಗೋಬೇಕು. ಈ ಥರ ಸೆಂಟರ್ಗೆ ತಗೊಂಡು ಈ ದಾರ ಏನಿದೆ ಸೂಜಿಗೆ ಈ ಥರ ಸುತ್ಕೋಬೇಕು. ಸುತ್ಕೊಂಡು ಈ ಥರ ಎಳ್ಕೋಬೇಕು. ನೆಕ್ಸ್ಟು ಈ ದಾರ ಏನು ಬಂದಿದೆ ಅಲ್ವಾ, ಅದ್ರ ಹಿಂದ್ಗಡೆಯಿಂದ ಈ ಥರ ತಗೊಂಡು ಮತ್ತೆ ಮೇಲ್ಗಡೆಗೆ ಬರ್ಬೇಕು ಈ ಥರ.
ಇದು ಫ್ಲೈ ಸ್ಟಿಚ್ ನಾನು ಟೂ ಲೈನ್ಸಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ ಆಲ್ರೆಡಿ. ಬಟ್ ಇವಾಗ ಲೀಫ್ಗೆ ಈ ಥರ ಫಿಲ್ ಮಾಡೋ ಸ್ಟಿಚ್ ಅಲ್ವಾ, ಅದಕ್ಕೆ ಹತ್ರ ಹತ್ರ ಈ ಥರ ಹಾಕೊಂಡು ಹೋಗ್ಬೇಕು ಅಷ್ಟೇ. ನೋಡಿ, ಹೇಗೆ ಏನಿದೆ ಸ್ಟೆಪ್ಪು ರಿಪೀಟ್ ಆಗ್ತಾ ಹೋಗುತ್ತೆ. ನೋಡಿ, ಇವಾಗ ಸೆಂಟರಿಂದ ಅಂದರೆ ದಾರದಿಂದ ಇಂದ ತಗೋಬೇಕು, ಇಲ್ಲ ಬಿಚ್ಕೊಬಿಡುತ್ತೆ. ದಾರದಿಂದ ಇಂದ ತಗೋಬೇಕು. ಆ ಲೀಫ್ದು ಶೇಪ್ ಏನು ಹೋಗಿರುತ್ತೆ ಅಲ್ವಾ, ಅದ್ರ ಮೇಲೇನೆ ಹೋಗಬೇಕು ಅಷ್ಟೇನೆ, ಇನ್ನೇನಿಲ್ಲ. ನೋಡಿ, ಮತ್ತೆ ನಾನು ರೈಟ್ ಸೈಡಿಂದ ಈ ಥರ ಸೆಂಟರ್ಗೆ ತಗೊಂಡೆ, ದಾರ ಸುತ್ತಕೊಂಡು ಈ ಥರ ಎಳ್ಕೊಂಡು ಈ ದಾರದ ಹಿಂದೆಯಿಂದ ಮತ್ತೆ ಹಾಕೊಂಡೆ. ಒಂದೇನು ಅಂತಂದರೆ ಲೀಫ್ದು ಶೇಪ್ ಏನು ಹೋಗಿದೆ ಅಲ್ವಾ, ಅದು ಲೈನ್ ಮೇಲೇ ಹೋಗಬೇಕು. ಸೆಂಟರು ಅಷ್ಟೇ, ಆ ಲೈನ್ ಮೇಲೇ ಹೋದರೆ ಚೆನ್ನಾಗಿ ಬರುತ್ತೆ. ಮತ್ತು ಹತ್ತತ್ರ ಹಾಕೊಂಡ್ರೆ ಚೆನ್ನಾಗಿ ಬರೋದು. ನೋಡಿ, ಇದು ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ. ಇದು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಬೇಗನೂ ಹಾಕೋಬೋದು. ಲೀಫ್ ಫಿಲ್ ಮಾಡೋದಕ್ಕೆ ಈ ಸ್ಟಿಚ್ಚು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಕಾಣಿಸುತ್ತೆ. ಓಕೆನಾ? ನೆಕ್ಸ್ಟ್ ಇವಾಗ ನಾನು ಮೂರೆಳೆ ದಾರ ತಗೊಂಡಿದ್ದೀನಿ. ಇವಾಗ ಬಟನ್ ಹೋಲ್ ಸ್ಟಿಚ್ಚು, ನಾನು ಬಟನ್ ಹೋಲು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ. ಓಕೆನಾ? ಅದನ್ನು ಯೂಸ್ ಮಾಡಿಕೊಂಡು ಹೇಗೆ ಫಿಲ್ ಮಾಡಬೇಕು ನೋಡೋಣ ಇವಾಗ. ನೋಡಿ, ಈ ಸೆಂಟರ್ ಲೈನ್ ಏನು ಹಾಕ್ ಇದೆ ಅಲ್ವಾ, ಆ ಲೈನ್ ಥ್ರೂನೇ ನಾವು ಈ ಥರ ಪಾಸ್ ಮಾಡ್ಕೊಂಡು ಹೋಗ್ಬೇಕು, ಬಟನ್ ಹೋಲ್ ಹಾಕೊಂಡು ಹೋಗ್ಬೇಕು ಅಷ್ಟೇನೆ. ನೋಡಿ, ಈ ಲೈನಿಂದ ಲೀಫ್ದು ಏನು ಶೇಪ್ ಹೋಗಿದೆ ಅಲ್ಲಿಗೆ ತಗೊಂಡು ದಾರನ ಸೂಜಿಗೆ ಈ ಥರ ಸುತ್ಕೊಂಡು ಎಳ್ಕೋಬೇಕು ಅಷ್ಟೆ. ಮತ್ತು ಇನ್ನೊಂದು ಏನಂದರೆ ಪಕ್ಕ ಪಕ್ಕ ಹಾಕೊಂಡಾಗ ನಿಮಗೆ ಚೆನ್ನಾಗಿ ಬರುತ್ತೆ. ಫಿಲ್ಲಿಂಗ್ ಸ್ಟಿಚ್ ಎಲ್ಲ ಅಷ್ಟೇ, ಯಾವಾಗಲೂ ಫಿಲ್ಲಿಂಗ್ ಸ್ಟಿಚ್ನ ಯೂಸ್ ಮಾಡುವಾಗ ತುಂಬ ಹತ್ರ ಹತ್ರ ಹಾಕ್ಕೋಬೇಕು. ನೋಡಿ, ಈ ಥರ ಪಕ್ಕ ಪಕ್ಕನೇ ಹಾಕ್ಕೊಂಡು ಈ ಥರ ಹೋಗೋದಷ್ಟೇ. ಮತ್ತು ಈ ಲೈನ್ ಏನಿದೆ ಅಲ್ವಾ, ಆ ಲೈನ್ನ ಫಾಲೋ ಮಾಡಬೇಕಷ್ಟೇ. ಆವಾಗ ಶೇಪಿಗೆ ತಕ್ಕಂಗೆ ನಿಮಗೆ ಡಿಸೈನು ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ, ಸೆಂಟರಲ್ಲೆಲ್ಲ ನಿಮಗೆ ವೇನ್ಸ್ ಎಲ್ಲ ಬಂದಿರುತ್ತಲ್ಲ, ಅದೇ ಥರ ಬಂದಿರುತ್ತೆ. ಮತ್ತು ಬಾರ್ಡರ್ ತಿಕ್ಕಾಗಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಸ್ಟಿಚನ್ನು ಯೂಸ್ ಮಾಡಿಕೊಂಡು ನೀವು ಲೀಫ್ ಎಲ್ಲ ಮಾಡ್ಕೋಬೋದು. ಮತ್ತು ಈ ಸ್ಟಿಚ್ನ ಯೂಸ್ ಮಾಡಿಕೊಂಡು ಫ್ಲವರ್ಸ್ನೂ ಫಿಲ್ ಮಾಡೋದಕ್ಕೆ, ಪೆಟಲ್ಸ್ನೆಲ್ಲ ಫಿಲ್ ಮಾಡೋದಕ್ಕೂ ಯೂಸ್ ಮಾಡ್ಬೋದು. ಒಟ್ಟಿನಲ್ಲಿ ಇದನ್ನು ಫಿಲ್ಲಿಂಗ್ ಸ್ಟಿಚಾಗಿ ಯೂಸ್ ಮಾಡ್ಕೋಬೋದು ಈ ಥರ. ನೋಡಿ, ಇದೇ ಥರ ಪಕ್ಕ ಪಕ್ಕನೇ ಹಾಕೊಂಡು ಹೋಗ್ಬೇಕಷ್ಟೇ, ತುಂಬ ಚೆನ್ನಾಗಿ ಬರುತ್ತೆ ಇದನ್ನು ಅಷ್ಟೇ. ನೋಡಿ, ಈ ಥರ ಆ ಲೈನ್ ಏನು ಹೋಗಿದೆ ಅಲ್ವಾ, ಇವಾಗ ಒಂದು ಸೈಡ್ ಆಯ್ತಲ್ವಾ, ನೆಕ್ಸ್ಟ್ ಸೈಡು ಅಷ್ಟೇ. ಈ ಲೈನ್ ಏನು ಬಂದಿದೆ ಅಲ್ವಾ, ಅದ್ರ ಥ್ರೂನೇ ಹೋಗಬೇಕು. ಆವಾಗ ಗ್ಯಾಪ್ ಬರಲ್ಲ, ಇಲ್ಲಾಂದ್ರೆ ಗ್ಯಾಪ್ ಆಗಿಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಓಕೆನಾ? ಈ ಥರ ಎಂಡ್ ಮಾಡೋದಷ್ಟೇ. ಈ ಲೂಪ್ ಏನು ಬಂದಿದೆ ಹೊರಗಡೆಯಿಂದ ಹಾಕಿ ಕೆಳಗಡೆ ತಗೊಂಡು ನಾಟ್ ಮಾಡ್ಕೋಬೇಕು ಅಷ್ಟೇ. ನೋಡಿ, ಇದು ಈ ಥರ ಕಾಣಿಸುತ್ತೆ. ಇವಾಗ ನೆಕ್ಸ್ಟ್ ಲೀಫ್ ಮಾಡೋದಕ್ಕೆ ಮೂರೆಳೆ ದಾರ ತಗೊಂಡಿದ್ದೀನಿ. ಇವಾಗ ನಾನು ಲೇಜಿ ಡೇಸಿ ಸ್ಟಿಚ್ನ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಲೇಜಿ ಡೇಸಿ ಸ್ಟಿಚ್ಚಲ್ಲಿ ನಾನು ಫ್ಲವರ್ನ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ, ಲೀಫ್ ಫಿಲ್ ಮಾಡೋದಕ್ಕೂ ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಒಂದು ಈ ಥರ ಚೈನ್ ಹಾಕ್ಕೋಬೇಕು. ನೆಕ್ಸ್ಟ್ ಇವಾಗ ಮೇಲ್ಗಡೆಯಿಂದ ಮತ್ತೆ ಸೆಂಟರ್ ಲೈನಿಗೆ ತಗೋಬೇಕು. ಈ ಥರ ಸೆಂಟರ್ ಲೈನಿಗೆ ತಗೊಂಡ್ಮೇಲೆ ಒಂದ್ಸಲ ಲೆಫ್ಟಿಗೆ ಒಂದ್ಸಲ ರೈಟಿಗೆ ಈ ಥರ ಹಾಕೊಂಡು ಹೋಗ್ಬೇಕಷ್ಟೇನೆ. ನೋಡಿ, ಈ ಥರ ತಗೋಬೇಕು. ಈ ದಾರನ ಸೂಜಿಗೆ ಈ ಥರ ಸುತ್ಕೋಬೇಕು. ಸುತ್ಕೊಂಡಾದ್ಮೇಲೆ ನಾವು ಈ ಲೂಪ್ ಹೊರಗಡೆಯಿಂದ ಮತ್ತೆ ಸೆಂಟರ್ಗೆ ತಗೋಬೇಕು ಈ ಥರ.
ಸೆಂಟರ್ಗೆ ತಗೊಳ್ಳುವಾಗ ನೀಟಾಗಿ ಅದೇ ಜಾಗಕ್ಕೆ ತಗೊಳ್ಳಿ, ಇಲ್ಲಾಂದರೆ ಲೀಫ್ದು ಶೇಪು ಚೆನ್ನಾಗಿ ಬರಲ್ಲ. ಓಕೆನಾ? ಇವಾಗ ಈ ಕಡೆಯಿಂದ ತಗೊಂಡಾಗ್ಲೂ ಅಷ್ಟೇ ಸೂಜಿ ಕೆಳಗಡೆನೆ ದಾರ ಈ ಥರ ತಗೋಬೇಕು. ಈ ಲೂಪ್ ಏನು ಬಂದಿರುತ್ತಲ್ವಾ ಅದು ಲಾಕ್ ಆಗಬೇಕು ಲೂಪ್, ಅದಕ್ಕೋಸ್ಕರ ನಾವು ಲೂಪ್ ಹಿಂದೆಯಿಂದ ತಗೊಂಡು ಸೆಂಟರ್ಗೆ ಈ ಥರ ತಗೋಬೇಕು. ಓಕೆನಾ? ಎರಡು ಸೈಡು ಅಟ್ ಎ ಟೈಮ್ ಮಾಡಿದಾಗ ನಿಮಗೆ ನೀಟಾಗಿ ಬರುತ್ತೆ, ಎರಡು ಸೈಡು ಈಕ್ವಲ್ ಆಗಿ ಬರುತ್ತಲ್ವಾ, ಚೆನ್ನಾಗಿ ಬರುತ್ತೆ. ಓಕೆನಾ? ಇದು ಅಷ್ಟೇ ಹತ್ರ ಹತ್ರ ಹಾಕೊಳ್ಳಿ, ಆವಾಗ ಫೀಲಿಂಗ್ ಸ್ಟಿಚ್ ಯಾವಾಗಲೂ ಅಷ್ಟೇ ಹತ್ರ ಹತ್ರ ಹಾಕೊಂಡ್ರೆ ಚೆನ್ನಾಗಿ ಬರೋದು. ನೋಡಿ ಇವಾಗ ಈಕ್ವಲ್ ಆಗಿ ಈ ಕಡೆ ಒಂದ್ಸಲ ಆ ಕಡೆ ಒಂದ್ಸಲ ಹಾಕೊಂಡಾಗ್ಲೇನೆ ಅದು ಚೆನ್ನಾಗಿ ಬರೋದು. ಒಂದ್ ಸೈಡ್ ಒಂದ್ಸಲ ಇನ್ನೊಂದ್ ಸೈಡ್ ಒಂದ್ಸಲ ಹಾಕೊಂಡಾಗ ನಮಗೆ ಇದು ವೇನ್ಸ್ ಏನ್ ಬರುತ್ತಲ್ವಾ ಅದು ವೇರಿಯೇಷನ್ ಆಗ್ಬಿಡುತ್ತೆ. ಓಕೆನಾ? ಈ ತರ ಒಂದ್ಸಲ ರೈಟು ಒಂದ್ಸಲ ಲೆಫ್ಟ್ ಹಾಕೊಂಡಾಗ ನೀಟಾಗಿ ಅದು ಶೇಪು ಈಕ್ವಲ್ ಆಗಿ ಬರುತ್ತೆ. ಓಕೆನಾ? ನೋಡಿ ಜಸ್ಟ್ ಇಷ್ಟೇನೆ. ಈ ಕಡೆ ಒಂದ್ ಚೈನ್ ಹಾಕೊಂತೀವಿ, ಮತ್ತೆ ಈ ಕಡೆ ಒಂದ್ ಚೈನ್ ಹಾಕೊಂತೀವಿ, ಮತ್ತೆ ಅದನ್ನ ಎವ್ರಿ ಟೈಮ್ ಲಾಕ್ ಮಾಡ್ತಾ ಹೋಗ್ತೀವಿ ಅಷ್ಟೇನೆ. ಮತ್ತೆ ಇದ್ರಲ್ಲಿ ಏನು ಅಂತಂದ್ರೆ ಸೆಂಟರ್ಗೆ ತಗೊಳ್ಳುವಾಗ ಅದೇ ಗ್ಯಾಪು ಮತ್ತೆ ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಸೇಮ್ ಲೈನಲ್ಲಿ ಬರೋ ಥರ ಮತ್ತೆ ಗ್ಯಾಪ್ ಕ್ರಿಯೇಟ್ ಆಗದೆ ಇರೋ ಥರ ನೋಡ್ಕೊಂಡು ಹಾಕೊಂಡು ಹೋದ್ರೆ ಆಯ್ತು. ತುಂಬಾನೇ ಚೆನ್ನಾಗಿ ಬರುತ್ತೆ. ಲೀಫ್ ಫಿಲ್ಲಿಂಗ್ ಯೂಸ್ ಮಾಡ್ಬೋದು, ಮತ್ತೆ ಈಸಿನೂ ಇದೆ, ಬೇಗನೂ ಕಂಪ್ಲೀಟ್ ಆಗೋಗುತ್ತೆ. ಓಕೆನಾ? ನೋಡಿ ಕಂಪ್ಲೀಟ್ ಆದ್ಮೇಲೆ ಈ ಥರ ಕಾಣಿಸುತ್ತೆ. ಇವಾಗ ಇದನ್ನ ಎಂಡ್ ಮಾಡೋದು, ಈ ಲೂಪ್ ಹೊರಗಡೆಯಿಂದ ನಾವು ಈ ಥರ ಕೆಳಗಡೆ ತಗೊಂಡು ನಾಟ್ ಮಾಡಿದ್ರೆ ಆಯ್ತು. ನೋಡಿ ಈ ಥರ ಕಾಣಿಸುತ್ತೆ. ನೆಕ್ಸ್ಟ್ ಇವಾಗ ಇದೇ ಥರನೇ ನಾವು ನೆಕ್ಸ್ಟ್ಗೂ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಇವಾಗ ಇದೇನು ಲೇಜಿ ಡೇಸಿ ಸ್ಟಿಚ್ನ ಹಾಕಿದ್ವಿ ಅಲ್ವಾ, ಅದ್ರ ಜೊತೆಗೆ ಫ್ರೆಂಚ್ ನಾಟ್ನ ಆ್ಯಡ್ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ ಫಸ್ಟಿಗೆ ನಾವು ಕಾಲ್ ಭಾಗದಿಂದ ತಗೊಂಡ್ವಿ ಅಲ್ವಾ, ನೆಕ್ಸ್ಟ್ ಇವಾಗ ಈ ಶೇಪ್ ಏನು ಬಂದಿದೆ ಲೀಫು ಅದ್ರ ತಕ್ಕಂಗೆ ಹಾಕೊಂಡು ಹೋಗೋದಷ್ಟೇ. ಇವಾಗ ಒಂದು ಲೇಸಿ ಡೇಸಿ ಚೈನ್ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇದನ್ನ ನಾಟ್ ಮಾಡ್ತಿದ್ವಿ ಅಲ್ವಾ ಹಿಂದ್ಗಡೆಯಿಂದ ಹಾಕೊಂಡು, ಇವಾಗ ಇಲ್ಲಿಗೆ ಒಂದು ಫ್ರೆಂಚ್ ನಾಟ್ ಹಾಕೋಬೇಕು. ಅಂದರೆ ಸೂಜಿಗೆ ಮೂರು ಸಲ ದಾರನ ಸುತ್ಕೊಂಡು ನೀಟಾಗಿ ಅದೆಲ್ಲ ಎಂಡ್ ಆಗುತ್ತೆ ನೋಡಿಕೊಂಡು ಹಾಕ್ಬಿಟ್ಟು ಈ ಥರ ಕೆಳಗಡೆಗೆ ಎಳ್ಕೊಂಡ್ರೆ ಇದು ಫ್ರೆಂಚ್ ನಾಟ್ ಆಗುತ್ತೆ. ಓಕೆನಾ? ಮತ್ತೆ ಸೆಂಟರಿಂದ ತಗೋಬೇಕು, ಒಂದ್ಸಲ ರೈಟ್ಗೆ ಒಂದ್ಸಲ ಲೆಫ್ಟ್ಗೆ. ನೋಡಿ ಈ ಥರ ಚೈನ್ ಹಾಕೋಬೇಕು. ಚೈನ್ ಹಾಕೊಂಡು ಆಗಿದ್ಮೇಲೆ ನಾವು ಹಿಂದೆಯಿಂದ ಲೂಪಿಂಗ್ ಹಾಕ್ಬಿಟ್ಟು ಕೆಳಗಡೆ ತಗೋತಾ ಇದ್ವಲ್ಲ, ಅದ್ರ ಬದಲು ಒಂದು ಫ್ರೆಂಚ್ ನಾಟ್ ಹಾಕ್ತಾ ಇದ್ದೀವಿ ಅಷ್ಟೇನೆ. ಓಕೆನಾ? ಒಂದು ಫ್ರೆಂಚ್ ನಾಟ್ ಹಾಕಿ ಈ ಥರ ಎಳ್ಕೋಬೇಕು. ಇದನ್ನು ಅಷ್ಟೇ ಒಂದ್ಸಲ ಲೆಫ್ಟ್ ಹಾಕೋಬೇಕು, ಒಂದ್ಸಲ ರೈಟ್ ಹಾಕೋಬೇಕು. ಆವಾಗ ಏನಾಗುತ್ತೆ ಅಂದರೆ ನಿಮ್ಮದು ವೇನ್ಸ್ ಏನು ಹೋಗಿರುತ್ತಲ್ವಾ ಲೀಫ್ದು, ಅದು ಚೆನ್ನಾಗಿ ಕಾಣಿಸುತ್ತೆ, ನೀಟಾಗಿ ಬರುತ್ತೆ. ಅದಕ್ಕೋಸ್ಕರನೇ ಮತ್ತೆ ಪಕ್ಕ ಪಕ್ಕನೇ ಹಾಕೊಂಡು ಹೋದ್ರೆ ಆಯಿತು. ಮತ್ತೆ ಇನ್ನೊಂದು ಏನಂತಂದರೆ ಯಾವುದೇ ಲೀಫ್ದು ಅಥವಾ ಏನೇ ಒಂದು ಪ್ಯಾಟರ್ನ್ ಮಾಡುವಾಗಲೂ ಅಷ್ಟೇ ನೀವೇನು ಗಮನದಲ್ಲಿ ಇಟ್ಕೋಬೇಕು ಅಂತಂದರೆ ಅದು ಲೀಫ್ ಆಗಲಿ ಫ್ಲವರ್ ಆಗಲಿ ಅದ್ರದ್ದು ಏನು ಶೇಪ್ ಹೋಗಿದೆ ಅದು ಹಾಳಾಗೋದಕ್ಕೆ ಬಿಡಬಾರ್ದು. ಅದು ನೀಟಾಗಿ ಅದೇ ಥರ ಬರೋ ಥರ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಆವಾಗಷ್ಟೇ ಇದೆಲ್ಲ ಚೆನ್ನಾಗಿ ಕಾಣಿಸೋದು.
ನೋಡಿ, ಇದೇ ಥರ ಕಂಪ್ಲೀಟ್ ಮಾಡಿಕೊಂಡ್ರೆ ಆಯಿತು. ಇದು ಈ ಥರ ಕಾಣಿಸುತ್ತೆ. ಓಕೆನಾ? ನೆಕ್ಸ್ಟ್ ಇವಾಗ ನಾನು ಪಿಸ್ಟಲ್ ಸ್ಟಿಚ್, ಇದನ್ನು ಆಲ್ರೆಡಿ ನಾನು ಹೇಳ್ಕೊಟ್ಟಿದ್ದೀನಿ. ಓಕೆನಾ? ಅದನ್ನು ಯೂಸ್ ಮಾಡಿಕೊಂಡು ನಾನು ಇವಾಗ ಲೀಫ್ನ ಫಿಲ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಓಕೆನಾ? ಪಿಸ್ಟಲ್ ಸ್ಟಿಚ್ ಅಥವಾ ಲಾಂಗ್ ಫ್ರೆಂಚ್ not ಅಂತಲೂ ಹೇಳ್ಬೋದು. ನೋಡಿ, ಈ ಥರ ಕೆಳಗಡೆಯಿಂದ ದಾರ ತಗೊಂಡು ನಮ್ಗೆ ಎಷ್ಟು ಡಿಸ್ಟೆನ್ಸ್ಗೆ ಬೇಕು ಅಷ್ಟು ಡಿಸ್ಟೆನ್ಸ್ಗೆ ಒಂದು ಮೂರು ಸಲ, ಎರಡರಿಂದ ಮೂರು ಸಲ ಸುತ್ತಕೊಂಡು ಈ ಥರ ಹಾಕ್ಕೊಂಡು ಹೋಗೋದಷ್ಟೇನೆ. ಇದು ಅಷ್ಟೇನೆ, ಲೀಫ್ದು ಶೇಪ್ ಹೇಗೆ ಹೋಗುತ್ತೆ ಆ ಥರ ಹಾಕ್ಕೊಂಡು ಹೋಗ್ಬೇಕು. ಸೆಂಟರಿಂದ ಒಂದ್ಸಲ ರೈಟು ಒಂದ್ಸಲ ಲೆಫ್ಟಿಗೆ ಈ ಥರ ಲಾಂಗ್ ಫ್ರೆಂಚ್ not ಹಾಕೊಂಡೋದ್ರೆ ಆಯಿತು. ತುಂಬಾನೇ ಚೆನ್ನಾಗಿ ಬರುತ್ತೆ ಇದು ಅಷ್ಟೇನೆ. ತುಂಬ ಈಸಿನೂ ಹಾಕೋದಕ್ಕೆ. ನೋಡಿ, ಟೂ ಟೂ ತ್ರೀ ಟೈಮ್ಸ್ ಈ ಥರ ಸುತ್ಕೋಬೇಕು. ಸುತ್ಕೊಂಡು ಇದನ್ನು ಕೆಳಗಡೆಗೆ ತಗೊಂಡು ಎಳ್ಕೋಬೇಕು. ಆದರೆ ಈ ನಾಟ್ಸ್ ಎಲ್ಲ ಹಾಕುವಾಗ, ಫ್ರೆಂಚ್ not ಆಗಲಿ ಇದನ್ನೆಲ್ಲ ಹಾಕುವಾಗ ಏನು ಮಾಡಬೇಕು ಅಂತಂದರೆ, ನಾವು ಎಡಗಡೆ ಕೈಲಿ ದಾರ ಇಟ್ಕೊಂಡಿರ್ತೀವಲ್ಲ ಅದನ್ನ ಬಿಡಬಾರ್ದು. Not complete ಆಗೋ ತನಕನೂ ಅಷ್ಟೇನೆ ಸ್ವಲ್ಪ ನಿಧಾನಕ್ಕೆ ಮಾಡ್ಕೋಬೇಕು. ಯಾಕಂದ್ರೆ ಒಂದ್ಸಲ ನಾಟ್ ಆಯಿತು ಅಂತಂದ್ರೆ ಮತ್ತೆ ಪೂರ್ತಿ ಬಿಚ್ಬಿಟ್ಟೆ ಹಾಕ್ಬೇಕಾಗತ್ತೆ, ಅದಕ್ಕೋಸ್ಕರ. ಓಕೆನಾ? ನೆಕ್ಸ್ಟ್ ಇವಾಗ ಫಿಶ್ ಬೋನ್, ಇದನ್ನು ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ. ಇವಾಗ ನಾನು ಮೇಲ್ಗಡೆಯಿಂದ ತಗೊಂಡೆ. ಈ ಸೆಂಟರ್ ಲೈನ್ ಏನಿದೆ ಅಲ್ವಾ, ಅಲ್ಲಿ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಬಟ್ಟೆಗೆ ಈ ಥರ ಹಾಕೋಬೇಕು. ಓಕೆನಾ? ಹಾಕೊಂಡು ಈ ಕಡೆ ಒಂದ್ಸಲ ಈ ಥರ ಎಳ್ಕೋಬೇಕು. ಮತ್ತೆ ಈ ಲೀಫ್ದು ಶೇಪ್ ಏನೋಗಿದೆ ಅಲ್ವಾ, ಅದೇ ಶೇಪಲ್ಲಿ ಒಂದ್ಸಲ ಮೇಲ್ಗಡೆಗೆ ಹಾಕೋಬೇಕು. ನೆಕ್ಸ್ಟ್ ಸೆಂಟರ್ ಲೈನ್ ಏನಿದೆ ಅಲ್ಲಿಗೆ ಈ ಥರ ಹಾಕೋಬೇಕು ಅಷ್ಟೇನೆ. ಇದು ಫಿಶ್ ಬೋನು. ನೋಡಿ, ಮೇಲ್ಗಡೆ ನಾವು ಹಾಕ್ತಿರ್ತೀವಲ್ವ, ಆವಾಗ ಲೀಫ್ದು ಶೇಪ್ನ ಹೇಗೋಗಿದೆ ಅದೇ ಥರ ಹಾಕೊಂಡು ಬರ್ಬೇಕಷ್ಟೇನೆ. ಕೆಳಗಡೆ ಮಾತ್ರ ಮಧ್ಯದಲ್ಲಿ ಈ ಥರ ಹಾಕೋಬೇಕು. ಓಕೆನಾ? ಮೇಲ್ಗಡೆ ಬಂದಾಗ ಗಮನದಲ್ಲಿ ಇಟ್ಕೋಬೇಕು, ಲೀಫ್ದು ಶೇಪು ಹಾಳಾಗದೆ ಇರೋ ಥರ ಮೇಂಟೈನ್ ಮಾಡ್ಕೊಂಡು ಹಾಕೊಂಡು ಹೋಗ್ಬೇಕು. ಓಕೆನಾ? ಕೆಳಗಡೆಗೆ ಬಂದಾಗ ಮಾತ್ರ ಒಂಚೂರು ಬಟ್ಟೆ ಒಳಗಡೆ ಥರ ತಗೊಂಡ್ರೆ ಆಯ್ತು. ಇದೇ ಥರ ನೋಡಿ, ಅದು ಕ್ರಾಸ್ ಸ್ಟಿಚ್ ಬರುತ್ತಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬ ಈಸಿ ಹಾಕೋದಕ್ಕೆ. ಯಾವುದೇ ಲೀಫ್ನ ಫಿಲ್ ಮಾಡೋದಕ್ಕೆ ಈ ಸ್ಟಿಚ್ನ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ನೋಡಿ, ಔಟ್ಪುಟ್ಟು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಇದು, ಈ ಥರ ಕಾಣಿಸುತ್ತೆ. ಓಕೆನಾ? ನೆಕ್ಸ್ಟ್ ಇವಾಗ ಫಿಶ್ ಬೋನೇನೆ, ಬಟ್ ರೈಸ್ಡ್ ಫಿಶ್ ಬೋನ್ ಅಂತ ಹೇಳ್ಬಿಟ್ಟು, ಅಂದರೆ ಇದು ಸ್ವಲ್ಪ ದಪ್ಪ ಬರುತ್ತೆ, ರೈಸ್ಡ್ ಫಿಶ್ ಬೋನ್ ಸ್ಟಿಚ್ ಇದು. ಓಕೆನಾ? ಇವಾಗ ಲೀಫ್ದು ಸ್ಟಾರ್ಟಿಂಗ್ ಪಾಯಿಂಟಿಂದ ತಗೊಂಡ್ವಿ, ಮಿಡಲ್ಗೆ ಈ ಥರ ಸೆಂಟರ್ ಪಾಯಿಂಟಿಂದ ಲೀಫ್ದು ಏನು ಶೇಪ್ ಬಂದಿದೆ ಅಲ್ವಾ ಅಲ್ಲಿಗೆ ಈ ಥರ ತಗೋಬೇಕು. ತಗೊಂಡಾದ್ಮೇಲೆ ಮತ್ತೆ ಇದು ಅಷ್ಟೇನೆ, ಮೇಲ್ಗಡೆಯಿಂದ ಲೀಫ್ದು ಶೇಪ್ನ ಮೇಂಟೈನ್ ಮಾಡಬೇಕು, ಕೆಳಗಡೆಯಿಂದನೂ ಅಷ್ಟೇನೆ ಲೀಫ್ದು ಶೇಪ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ, ಇದೇ ಥರ ಮೇಲ್ಗಡೆ ಒಂದ್ಸಲ ಆಗಬೇಕು, ಅದೇ ಥರ ಕೆಳಗಡೆನೂ ಅಷ್ಟೆ ರೈಟ್ ಟು ಲೆಫ್ಟ್ ಈ ಥರ ತಗೋಬೇಕು. ಲೀಫ್ದು ಏನು ಶೇಪ್ ಬಂದಿದೆ ಅದೇ ಥರ ತಗೊಂಡೋಗ್ಬೇಕು. ಓಕೆನಾ? ಇದೇನಾಗುತ್ತೆ ಅಂದರೆ ಸ್ವಲ್ಪ ದಪ್ಪ ಬರುತ್ತೆ. ನಾವು ಇವಾಗ ಮುಂಚೆ ಏನು ಫಿಶ್ ಬೋನ್ ಹಾಕಿದ್ವಿ ಅಲ್ವಾ, ಅದು ಫ್ಲ್ಯಾಟ್ ಬರುತ್ತೆ. ಇದೇನು ಅಂದರೆ ಸ್ವಲ್ಪ ರೈಸ್ ಬರುತ್ತೆ, ಅಂದರೆ ಒಂದು ಸ್ವಲ್ಪ ಹೈಟಲ್ಲಿ ಬರುತ್ತೆ, ಅಂದರೆ ದಪ್ಪ ಕಾಣಿಸುತ್ತೆ. ಓಕೆನಾ? ಇದು ಅಷ್ಟೇನೆ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ ಲೀಫ್ನೆಲ್ಲ ಫಿಲ್ ಮಾಡುವಾಗ.
ಇದನ್ನು ಬೇಕಾದ್ರೂ ಯೂಸ್ ಮಾಡಿಕೊಂಡು ಮಾಡಬೇಕು. ಇದೇನಂದ್ರೆ ನೋಡಿ, ಇವಾಗ ಅರ್ಧ ಆಯ್ತಲ್ವಾ, ಇದು ಕಂಪ್ಲೀಟ್ ಆಗೋ ತನಕ ಇದೇ ಥರ ಹಾಕೊಂಡು ಹೋಗ್ಬೇಕಷ್ಟೇನೆ. ನೋಡಿ, ಇದು ಅಷ್ಟೇ ಕ್ರಾಸ್ ಸ್ಟಿಚ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಲೀಫ್ಗೆಲ್ಲ ಫಿಲ್ ಮಾಡೋದಕ್ಕೆ. ಮತ್ತೆ ಹತ್ರ ಹತ್ರ ಹಾಕೊಂಡು ಹೋಗ್ಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಓಕೆನಾ? ನೋಡಿ, ಈ ಥರ ಕಾಣಿಸುತ್ತೆ ಫಿಲ್ ಆದಮೇಲೆ. ನೆಕ್ಸ್ಟ್ ಬಂದ್ಬಿಟ್ಟು ಕ್ರೀಟನ್ ಸ್ಟಿಚ್. ಇದಕ್ಕೆ ನೋಡಿ, ನಾನು ಮಧ್ಯದಲ್ಲಿ ಒಂದು ಶೇಪ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಲ್ವಾ, ಅಲ್ಲಿಗೆ ಈ ಬಟನ್ ಹೋಲ್ ಸ್ಟಿಚ್ ಬರ್ತಲ್ಲ ಅದೇ ಥರನೇ ಬರುತ್ತೆ ನೋಡಿ. ಇದನ್ನು ಅಷ್ಟೇನೆ ಲೆಫ್ಟಿಂದ ಒಂದ್ಸಲ ತಗೋಬೇಕು, ಸೂಜಿಗೆ ಈ ಥರ ದಾರ ಸುತ್ಕೊಂಡು ಹೇಳ್ಕೋಬೇಕು. ಒಂದ್ಸಲ ಲೆಫ್ಟಿಗೆ ತಗೊಂತೀವಿ, ಒಂದ್ಸಲ ರೈಟಿಗೆ ತಗೊಂತೀವಿ. ಈ ಶೇಪ್ ಏನಿದೆ ಅದಕ್ಕೆ ತಕ್ಕಂಗೆ ನಾವು ಹಾಕೊಂಡು ಹೋಗ್ಬೇಕು ಅಷ್ಟೇನೆ. ನೋಡಿ, ಈ ಒಳಗಡೆ ಒಂದು ಲೈನ್ ಹಾಕೊಂಡಿದ್ದೀನಲ್ಲ, ಆ ಲೈನ್ ಒಳಗಡೆಗೆನೆ ಈ ಥರ ಒಂದ್ಸಲ ಲೆಫ್ಟ್ಗೆ ಹಾಕೋಬೇಕು, ಇನ್ನೊಂದ್ಸಲ ರೈಟ್ಗೆ ಹಾಕೋಬೇಕು. ಇದನ್ನು ಅಷ್ಟೇನೆ ಹತ್ತತ್ರ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಈ ಮಧ್ಯದಲ್ಲಿ ಏನು ಗ್ಯಾಪ್ ಇದೆ ಅಲ್ವಾ, ಆ ಗ್ಯಾಪು ಆಟೋಮೆಟಿಕ್ಕಾಗಿ ಫಿಲ್ ಆಗುತ್ತೆ. ನೋಡಿ, ಈ ಥರ ಒಂದ್ಸಲ ರೈಟಿಗೆ ತಗೋಬೇಕು, ಸೂಜಿ ಹಿಂದೆಯಿಂದ ದಾರ ತಗೋಬೇಕು ಅಷ್ಟೇನೆ. ಈ ಸೆಂಟರಲ್ಲಿ ಏನು ಜಾಗ ಬಿಟ್ಕೊಂಡಿದ್ದೀನಲ್ವಾ, ಅದನ್ನು ಅಷ್ಟೇ ಆಟೋಮೆಟಿಕ್ ಆಗಿ ಈ ಥರ ಫಿಲ್ ಆಗ್ತಾ ಹೋಗುತ್ತೆ. ಓಕೆನಾ? ನಾನು ಸ್ವಲ್ಪ ದೂರ ದೂರ ಹಾಕಿದ್ದೀನಿ ನಿಮಗೆ ಗೊತ್ತಾಗ್ಲಿ ಅಂತ. ಇದನ್ನ ಹತ್ರ ಹತ್ರ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಇವಾಗ ಏನೇ ಲೈನ್ಸ್ ಬಂದಿದೆ ಅಲ್ವಾ, ಅದಕ್ಕೆ ನೀವು ಚೈನ್ ಸ್ಟಿಚ್ ಆದ್ರೂ ಹಾಕೋಬಹುದು, ಸ್ಟೆಮ್ಮು, ಬ್ಯಾಕ್ ಸ್ಟಿಚ್ ಯಾವ್ದು ಬೇಕಾದ್ರೂ ಹಾಕೋಬಹುದು. ನಾನಿವಾಗ ಬ್ಯಾಕ್ ಸ್ಟಿಚ್ ಹಾಕ್ಬಿಟ್ಟು ಇದನ್ನ ಫಿಲ್ ಮಾಡ್ತಾ ಇದ್ದೀನಿ. ಓಕೆ, ಇದ್ರ ಬದಲು ನೀವು ಯಾವ ಸ್ಟಿಚ್ ಬೇಕಾದ್ರೂ ಸಿಂಗಲ್ ಲೈನಲ್ಲಿ ಯಾವ್ದಾದ್ರು ಸ್ಟಿಚ್ಗಳು ಬರುತ್ತಲ್ಲ ಅದನ್ನೆಲ್ಲ ಹಾಕಿ ಇದನ್ನ ಫಿಲ್ ಮಾಡ್ಕೋಬಹುದು. ಇವತ್ತು ಒಂದು ಸ್ವಲ್ಪ ಹೇಳ್ಕೊಟ್ಟಿದ್ದೀನಲ್ವ ಸ್ಟಿಚಸ್ ಹೇಗೆ ನಾವು ಲೀಫ್ನ ಫಿಲ್ ಮಾಡ್ಬೋದು ಅಂತ. ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಹೇಳ್ಕೊಡ್ತೀನಿ. ಓಕೆನಾ? ನೋಡಿ, ಹತ್ರದಿಂದ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು ಒಂದ್ಸಲ ತೋರಿಸ್ಬಿಡ್ತೀನಿ. ನೋಡಿ, ಈ ಥರ ಕಾಣಿಸುತ್ತೆ. ಅಂದರೆ ಬೇರೆ ಬೇರೆ ಸ್ಟಿಚ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಈ ಥರ ಫಿಲ್ ಮಾಡ್ಕೋಬೋದು ಲೀಫ್ನೆಲ್ಲ. ನೋಡಿ, ಈ ಥರ ಕಾಣಿಸುತ್ತೆ. ಇನ್ನೊಂದು ಸ್ವಲ್ಪ ಇದೆ, ಅದು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ನಿಮಗೆ ನನ್ನೆಲ್ಲ ವಿಡಿಯೋಸ್ ಇಷ್ಟ ಆಯ್ತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.